ಈ ನಗರಕ್ಕೆ ನಾನೇ ಚಕ್ರವರ್ತಿ ಎಂದು ಇಂಥವರನ್ನು ಕಟ್ಟಿ ಹೊಡಿತಿದೆಯಲ್ಲ, ಏಕೆ?
ಇದನ್ನೆಲ್ಲ ಕೇಳಕ್ಕೆ ನೀನವನಲೇ?
ಎಲ್ಲದಕ್ಕೂ ನಾ ಯಾರೆಂದು ಗದರಿಸಿ ಹೇಳುವ, ಅನ್ಯಾಯಗಳ ವಿರುದ್ಧ ಹೋರಾಟ ಮಾಡುವ ಈ ನಗರದ ನಾಯಕ, ಅರ್ಥಾತ್ ನ್ಯಾಯ ಸಮಿತಿ ಅಧ್ಯಕ್ಷ.
ಬಲ ಭೀಮ, ನಿನಗೇಕೋ ಬೇಕೋ ಹುಚ್ಚ ಈ ಹುಂಬತನ? ಶಂಭುಲಿಂಗನ ಮೇಲೆ ಭಾರ ಹಾಕಿ ಅಂಬಲಿಗಾಗಿ ಅಲೆದಾಡುವ ನೀ ನನಗೆ ದುಗ್ಗಾಣೆಗೆ ಸಮಾನ. ಕತ್ತರಿಸಿಕೊಳ್ಳಬೇಡ ನಿನ್ನ ತಲೆಯನ್ನ, ಸುಮ್ಮನೆ ಹೋಗಿಬಿಡು ಇಲ್ಲಿಂದ.
ಹಾಗೆ ಬಂದು ಹೋಗಲಿಕ್ಕೆ ಬಂದಲೇ ಸಾವುಕಾರ ಈ ಬಲಭೀಮ. ಈ ಬಲಭೀಮನ ತಲೆ ತೆಗಿತೀನೆಂದು ಬಗಳುವ ನಿಮ್ಮಂತವರ ತಲೆ ತೆಗೆಯಲಿಕ್ಕೆ ಬಂದಿದ್ದೇನೆ. ಮರ್ಯಾದೆಯಿಂದ ಈತನನ್ನ ಬಿಟ್ಟ ಬಿಡ, ಇಲ್ಲದಿದ್ದರೆ ಈಗಲೇ ಈ ಸರಪಳಿಗೆ ನಿನ್ನನ್ನು ಕಟ್ಟಿ ಬೇಕಾದಿತ್ತು ಎಚ್ಚರ ಮಗನೇ.
ಭೀಮ! ಈ ನಗರದ ಒಬ್ಬ ಶಾಸಕನಿಗೆ ಒದೆಯುತ್ತೀನೆಂದು ಬಗಳುವೆಯಾ ಮಗನೇ? ಈಗಲೇ ನಿನ್ನನ್ನು ಕಟ್ಟಿ ಹಾಕಿ ಒದ್ದು ನಿನ್ನ ಮೈ ಚರ್ಮ ಸುಲಿತೀನಿ. ಏ ಕರಿಯ!